Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋ ಇವತ್ತು ನಮ್ಮ ಮುಂದೆ ಒಂದು ಪುಟಾಣಿ vacuum cleaner ಇರುವಂಥದ್ದು. ನೀವೇನಾದರೂ ನಿಮ್ಮ ಮನೆಗೆ ಒಂದು ಹತ್ತು ಲೀಟರ್ನ vacuum cleaner ನೋಡ್ತಾ ಇದ್ದೀರಾ ಅಂತಂದರೆ ಆಫೀಸ್ ಕ್ಲೀನಿಂಗ್ಗೆ, ಮನೆ ಕ್ಲೀನಿಂಗ್ಗೆ, ಕಾರ್ ಇಂಟೀರಿಯರ್ ಕ್ಲೀನಿಂಗ್ಗೆ, ಶೋರೂಮ್ ಕ್ಲೀನಿಂಗ್ಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು vacuum cleaner ಆಗಿರುವಂಥದ್ದು. ಅತಿ ಕಡಿಮೆ ಬೆಲೆ ನಮ್ಗೆ ಸಿಗ್ತಾ ಇದೆ. ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ vacuum cleaner ಸಿಗ್ತಾ ಇರುವಂಥದ್ದು. ಹಾಟ್ಸ್ಟಾರ್ ಬ್ರ್ಯಾಂಡ್ ಒಂದು wet and dry vacuum cleaner ನಮ್ಮ ಮುಂದೆ ಇರುವಂಥದ್ದು. ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದರ ಜೊತೆಗೆ ನಮ್ಮ ಚಾನಲ್ನ ಹತ್ತು ಜನ ಲಕ್ಕಿ ವ್ಯೂವರ್ಸ್ಗೆ ನೂರು ರೂಪಾಯಿ ಅನ್ನೋ ಥರ ಸಾವಿರ ರೂಪಾಯಿ ಫೋನ್ಪೇ ಕ್ಯಾಶ್ ನಾವು ಗಿವ್ ಅವೇ ಕೊಡ್ತೀವಿ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ವಿ. ಆ್ಯಕ್ಚುಲಿ ಗಿವ್ ಅವೇನ ನಿನ್ನೆನೇ ರಿಸಲ್ಟ್ ಅನೌನ್ಸ್ ಮಾಡಬೇಕಾಗಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಡಿಲೇ ಆಯಿತು. ಅದಕ್ಕೋಸ್ಕರ ಇವತ್ತು ರಿಸಲ್ಟ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಕ್ವಿಕ್ ಆಗಿ ಗಿವ್ ಅವೇ ರಿಸಲ್ಟ್ ಅನೌನ್ಸ್ ಮಾಡ್ಕೊಂಡ ನಂತರ ಈ ಒಂದು ಪ್ರಾಡಕ್ಟ್ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ಲಾಸ್ಟ್ ಮಂತಲ್ಲಿ ನಾವು ಒಂದು ವಿಡಿಯೋ ಮಾಡಿದ್ವಿ, Lenovo ThinkPad second hand laptop ಬಗ್ಗೆ ಆಯಿತಾ. ಹನ್ನೆರಡುವರೆ ಸಾವಿರ ರೂಪಾಯಿಗೆ ಲ್ಯಾಪ್ಟಾಪ್ ಸಿಗುತ್ತೆ ಅಂತ ವಿಡಿಯೋ ಮಾಡಿದ್ವಿ. ಇಲ್ಲಿ ಹತ್ತು ಜನ ಲಕ್ಕಿ ವ್ಯೂವರ್ಸ್ಗೆ ನಾವು ನೂರು ರೂಪಾಯಿ ಅನ್ನೋ ಥರ ಸಾವಿರ ರೂಪಾಯಿ ಫೋನ್ಪೇ ಕ್ಯಾಶನ್ನು ಗಿವ್ ಅವೇ ಸಹಿತ ಅನೌನ್ಸ್ ಮಾಡಿದ್ವಿ. ಇವಾಗ ರಿಸಲ್ಟನ್ನು ನೋಡ್ತಕ್ಕಂಥ ಸಮಯ. ಸೊ ಕ್ವಿಕ್ಕಾಗಿ ನೋಡ್ಬಿಡೋಣ ಆಯಿತಾ, ನಿಮ್ಮ ಟೈಮ್ ವೇಸ್ಟ್ ಮಾಡಲ್ಲ ನಾನು. ನೋಡ್ತಾ ಇದ್ರೆ ಯೂಟ್ಯೂಬ್ ವಿಡಿಯೋನ ನಾನು ಇಲ್ಲಿ ಕಾಪಿ ಮಾಡ್ಕೋತಾ ಇದ್ದೀನಿ ಇದನ್ನ. ಸೊ ಲಿಂಕ್ನ ಕಾಪಿ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ನೋಡ್ತಾ ಇದ್ರೆ ಪಿಕ್ ವಿನರ್ ಡಾಟ್ ಕೋ ವೆಬ್ಸೈಟ್ನಲ್ಲಿ ನಾನು ಈಗ ಒಂದು ಪೇಸ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ರಿಫ್ರೆಶ್ ಮಾಡಿದ್ದೀನಿ ಆಯಿತಾ. ಸೊ ಜನನ್ನಾಗಿ ಚೂಸ್ ಮಾಡೋಣ. ಹತ್ತು ಜನ ಲಕ್ಕಿ ವ್ಯೂವರ್ಸ್ ರೆಡಿಯಾಗಿ ಆಯಿತಾ. ಓಕೆ, ಕಮೆಂಟ್ ಫೆಚ್ ಮಾಡೋಣ, ಎಷ್ಟು ಕಮೆಂಟ್ಸ್ ಬಂದಿದೆ ಅಂತ. ಸೊ ಹತ್ತು ಲಕ್ಕಿ ಕಮೆಂಟ್ಸ್ ಯಾರು ಅಂತ ನೋಡ್ತಕ್ಕಂಥ ಸಮಯ. ಟೋಟಲ್ ಆಗಿ ನೂರ ಮೂವತ್ತೆಂಟು ಕಮೆಂಟ್ಸ್ ಬಂದಿರುವಂಥದ್ದು. ಸೊ ಇವಾಗ ಹತ್ತು ಜನ ವ್ಯೂವರ್ಸ್ ನೋಡ್ತಾ ಹೋಗೋಣ ಆಯಿತಾ. So first winner, so screen record ಸಹಿತ ಮಾಡ್ತಾ ಇದ್ದೀನಿ. ಎಚ್ ಎಮ್ ಚಿಗಾರಿ ಅಂತ. Super, congratulation H M Chigari ಅವರೇ. ಈಗ ಎರಡನೇ ವ್ಯೂವರ್ನ ಪಿಕ್ ಮಾಡ್ತಕ್ಕಂಥ, ಎರಡನೇ ಲಕ್ಕಿ ವಿನ್ನರ್ನ ಚೂಸ್ ಮಾಡ್ತಕ್ಕಂಥ ಸಮಯ. ಸೊ ಕಾಮಧೇನು ಎಸ್ ಸಿಕ್ಸ್ ಆರ್ ಅಂತ. Super, congratulation sir. Okay, third winner nineties kid Kiran ಅಂತ. Super. Okay, next fourth winner Santosh Kumar H ಅಂತ. Next fifth winner Rajesh P H ಅಂತ. Superb. Sixth winner Sujatha D ಅಂತ. ಸೂಪರ್ಬ್. ಸೆವೆನ್ ಸೆವೆಂತ್ ವಿನ್ನರ್ ಬಂದುಬಿಟ್ಟು ನೀವು ಗೇಮರ್ಸ್ ವರ್ಡ್ ಅಂತ. Congratulation sir. ಎಂಟನೇ ವಿನ್ನರ್ ಬಂದು ರಂಗಸ್ವಾಮಿ ನಾಯಕ್ ತೇಜು ಅಂತ.
Okay, next winner Naveen Naveen U B six eight nine three ಅಂತ. Okay okay last winner super Anand Warrior ಅಂತ. ಕಂಗ್ರ್ಯಾಚುಲೇಷನ್ ಟೆನ್ ಲಕ್ಕಿ ವಿನ್ನರ್ಸ್ಗೆ. ಎಲ್ಲ ಒಂದು ವಿನ್ನರ್ಸ್ಗೆ ನಾವು ಮ್ಯಾನುವಲ್ ಆಗಿ ಕಮೆಂಟ್ ಮಾಡಿ ಅವರ ಒಂದು ಫೋನ್ಪೇ ನಂಬರ್ ತೊಗೊಂಡು ಕ್ಯಾಶ್ನ ಸಹಿತ ಪೇ ಮಾಡ್ತೀವಿ. ಸೊ ಹತ್ತು ಜನ ಲಕ್ಕಿ ವಿವರ್ಸ್ ಲಿಸ್ಟ್ ಸಹಿತ ನನ್ನ ಒಂದು ಎಡಗಡೆ ಭಾಗದಲ್ಲಿ ನಿಮ್ಗೆ ಕಾಣ್ತಾ ಇದೆ. ಸೊ ಈಗ ನೆಕ್ಸ್ಟ್ ಒಂದು ಪ್ರಾಡಕ್ಟ್ ಬಗ್ಗೆ ಡಿಟೇಲ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಗಿವ್ ವೇದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಯಾರೆಲ್ಲ ವಿನ್ ಆಗಿಲ್ವೋ ಅವ್ರು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಮತ್ತೆ ಭಾಗವಹಿಸಿ. ಖಂಡಿತವಾಗ್ಲೂ ನಮ್ಮ ಚಾನಲ್ ಎಲ್ಲ ವೀಕ್ಷಕರಿಗೆ ನಾವು ಗಿವ್ ವೇ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಈ ವಿಡಿಯೋ ನೋಡ್ತಕ್ಕಂಥ ನೀವು ಸಹಿತ ಐದುನೂರು ರೂಪಾಯಿ ಫೋನ್ಪೇ ಕ್ಯಾಶನ್ನು ಗೆಲ್ಬೋದು. ಪರ್ ಹೆಡ್ ಹಂಡ್ರೆಡ್ ರುಪೀಸ್ ಅನ್ನೋ ಹತ್ರ ಐದು ಜನ ಲಕ್ಕಿ ವ್ಯೂವರ್ಸ್ಗೆ ನಾವು ಐದುನೂರು ರೂಪಾಯಿ ಫೋನ್ಪೇ ಕ್ಯಾಶನ್ನ ಮತ್ತೆ ಗಿವ್ ವೇ ಕೊಡ್ತೀವಿ. ಸೊ ಈ ಗಿವ್ ವೇ ರಿಸಲ್ಟ್ ಬರೋ ಹದಿನೈದನೇ ತಾರೀಕಿಗೆ ಅನೌನ್ಸ್ ಮಾಡ್ತೀವಿ, ಆಯಿತಾ? ಏನು ಮಾಡಬೇಕು ಇಲ್ಲಿ ಭಾಗವಹಿಸೋಕ್ಕೆ ಅಂತ ನೋಡಿದರೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗುತ್ತೆ. ಜೊತೆಗೆ ಈ ವಿಡಿಯೋನ ನೀವು ಸ್ಪೆಷಲ್ ಆಗಿ ಲೈಕ್ ಮತ್ತು ಶೇರ್ ಮಾಡಬೇಕಾಗುತ್ತೆ ಈ ವಿಡಿಯೋನ. ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ಮಿಸ್ ಮಾಡದೆ ಕಮೆಂಟ್ನ ಟೈಪ್ ಮಾಡಿ. ಏನಕ್ಕೆ ಅಂತಂದರೆ ಐದು ಜನ ಲಕ್ಕಿ ಕಮೆಂಟ್ಸನ್ನು ಚೂಸ್ ಮಾಡಿ ಗಿವ್ವೇನ ಬರೋ ಹದಿನೈದನೇ ತಾರೀಕಿಗೆ ಅನೌನ್ಸ್ ಮಾಡ್ತೀವಿ. ಸೊ ಹಾಗಾದರೆ ಬನ್ನಿ ಒಂದು ಪ್ರಾಡಕ್ಟ್ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಒಂದು ಹಾಟ್ಸ್ಟಾರ್ ಬ್ರ್ಯಾಂಡ್ನ ವೆಟ್ ಆ್ಯಂಡ್ ಡ್ರೈ ವ್ಯಾಕ್ಯೂಮ್ ಕ್ಲೀನರ್ನ ವಿಶೇಷತೆ ಏನಪ್ಪ ಅಂತಂದರೆ ಇದು ನಮ್ಮ ಕರ್ನಾಟಕದ ಹೆಮ್ಮೆಯ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇಲ್ಲ ತುಮಕೂರಿನಲ್ಲಿ ಇದನ್ನ ರೆಡಿ ಮಾಡ್ತಾರೆ. ಸೊ ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ, ಕಮರ್ಷಿಯಲ್ ಪರ್ಪಸ್ಗೆ, ನಿಮ್ಮ ಶೋರೂಮ್ಗಳಿಗೆ ಅಥವಾ ಕಾರ್ ಇಂಟೀರಿಯರ್ ಕ್ಲೀನ್ ಮಾಡೋಕ್ಕೆ wet and dry vacuum cleaner ನೋಡ್ತಾ ಇದ್ದೀರಾ ಅಂತಂದರೆ, ಅತಿ ಕಡಿಮೆ ಬೆಲೆಗೆ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಏನೆಲ್ಲ ಒಂದು ಸ್ಪೆಸಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ ಜೊತೆಗೆ ಮೇನ್ ಸ್ಪೆಸಿಫಿಕೇಶನ್ ಮತ್ತು ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ನೋಡ್ತಾ ಇರೋ ಪುಟಾಣಿ vacuum cleaner ನೋಡೋಕ್ಕೆ ಸಖತ್ತಾಗಿ ನಮಗೆ ಸಿಗ್ತಾ ಇರುವಂಥದ್ದು. Wet and dry vacuum cleaner ಅಂತ ಮೆನ್ಷನ್ ಮಾಡಿದರೆ ಬ್ಲೋವರ್ ಒಂದಿಗೆ ಇದು ಬರ್ತಾ ಇದೆ. ಕೇಬಲ್ ಒಂದು ಲೆಂತ್ ಬಂದ್ಬಿಟ್ಟು ತ್ರೀ ಪಾಯಿಂಟ್ ಫೈವ್ ಮೀಟರ್ ಕೊಟ್ಟಿರುವಂಥದ್ದು. ಎಕ್ಸ್ಟ್ರಾ ಕಾರ್ಪೆಟ್ ಬ್ರಷ್ನ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಏನೆಲ್ಲ ಒಂದು ಎಕ್ಸಸರೀಸ್ ಕೊಟ್ಟಿದ್ದಾರೆ ಅಂತ ನೀಟಾಗಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರೆ ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ನಮಗೆ vacuum cleaner ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಇದನ್ನ ಬಿಟ್ಟರೆ ಎಲ್ಲ ಎಕ್ಸಸರೀಸ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಯೂಸರ್ ಮ್ಯಾನುವಲಿಂದ ಹಿಡಿದು ಆಲ್ಮೋಸ್ಟ್ ಎಲ್ಲ ಎಕ್ಸಸರೀಸ್, ಈಗ ಫ್ಲೋರ್ ಬ್ರಷ್ ಆಗಿರ್ಬೋದು, ಕ್ರೇವಿಕ್ ನಾಸಲ್ ಆಗಿರ್ಬೋದು, ಪ್ಲಾಸ್ಟಿಕ್ ಟ್ಯೂಬ್ಸು, ಪ್ಲಾಸ್ಟಿಕ್ ಹಾಸು ಎಲ್ಲವನ್ನ ಈ ಒಂದು ಮಷಿನ್ ಒಂದಿಗೆ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಇವೆಲ್ಲವನ್ನ ಪಕ್ಕಕ್ಕೆ ಇಟ್ಟು ಒಂದು vacuum cleaner ಬಗ್ಗೆ ಮಾತಾಡೋದಾದ್ರೆ, ಮೊದಲನೇದಾಗಿ ಈ ವ್ಯಾಕ್ಯೂಮ್ ಕ್ಲೀನರ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಸೊ ನೋಡ್ತಾ ಇದ್ರೆ ಲುಕ್ ಮಾತ್ರ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಪುಟಾಣಿ vacuum cleaner ಆಯ್ತಾ, ನೋಡ್ತಾ ಇದ್ರೆ ನಾವು ಎಲ್ಲಿ ಬೇಕಾದ್ರೂ ಆರಾಮಾಗಿ ಎತ್ಕೊಂಡು ಹೋಗ್ಬೋದು, ಅಷ್ಟು ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಆಮೇಲೆ ಮೇಲ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಒಂದು ಹ್ಯಾಂಡಲ್ ಸಹಿತ ಕೊಟ್ಟಿರುವಂಥದ್ದು. ಈ ರೀತಿಯಾಗಿ ಬಕೆಟ್ ಥರ ಇದನ್ನ ಎತ್ಕೊಂಡು ಹೋಗ್ಬೋದು. ಕೆಳಗಡೆ ಕೊಟ್ಟಿರ್ತಕ್ಕಂಥ ಒಂದು ವೀಲ್ಸ್ ಇದೆಯಲ್ಲ, ವೀಲ್ಸ್ ಕ್ವಾಲಿಟಿ ಸಹಿತ ತುಂಬ ಚೆನ್ನಾಗಿದೆ. ಆರಾಮಾಗಿ ನೀವು ಇದನ್ನ ಫ್ಲೋರ್ ತುಂಬೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಓಡಾಡ್ಕೊಂಡು ಹೋದ್ ಮಾಡ್ಬೋದು. ಮೇಲ್ಗಡೆ ಭಾಗದಲ್ಲಿ ಒಂದು ಟರ್ನ್ ಆನ್ ಮತ್ತು ಟರ್ನ್ ಆಫ್ ಬಟನ್ನಲ್ಲಿ ಕೊಟ್ಟಿರುವಂಥದ್ದು. ಇದಾದ ನಂತರ ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಒಂದು ಸೆಕ್ಷನ್ ಪೈಪ್ನ ಕನೆಕ್ಟ್ ಮಾಡ್ಕೊಳ್ಳೋಕೆ ಆಪ್ಷನ್ ಕೊಟ್ಟರೆ ಮೇಲ್ಗಡೆ ಭಾಗದಲ್ಲಿ ಬ್ಲೋವರ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಸೂಪರ್ ಆಗಿ ಇದು ವರ್ಕ್ ಆಗುತ್ತೆ ಆಯಿತಾ. ಇದರ ಒಂದು ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. Drum made of of good fibre ಅಂತ ಹೇಳ್ಬೋದು. ಒಂದು ಒಳ್ಳೆ ಕ್ವಾಲಿಟಿ ಒಂದು ಫೈಬರ್ನೊಂದಿಗೆ ಇದನ್ನ ರೆಡಿ ಮಾಡಿದ್ದಾರೆ. ಇನ್ನು ವೈರ್ ಲೆಂತ್ ಮತ್ತು ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಬರೋಬ್ಬರಿ ಮೂರುವರೆ ಮೀಟರ್ ಉದ್ದ ಇರತಕ್ಕಂಥ ಕೇಬಲ್ನ ಇದರೊಂದಿಗೆ ಕೊಟ್ಟಿರುವಂಥದ್ದು. ಜಸ್ಟ್ ಡ್ಯುವೆಲ್ ಸಾಕೆಟ್ ಇದೆ ಆಯಿತಾ. ಜಸ್ಟ್ ನೀವು ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಇದನ್ನ ಯೂಸ್ ಮಾಡ್ಬೋದು. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸ್ಟಿಲ್ ನಾನು ಒಂದ್ಸರಿ ತಿಳಿಸ್ಬಿಡ್ತೀನಿ. ತುಂಬ ಸಿಂಪಲ್ ಆಯಿತಾ. ಒಂಥರ ಬಕೆಟ್ ಥರ ಇದೆ ಇದು. ಇದನ್ನ ನೀಟಾಗಿ ಈ ರೀತಿ ಓಪನ್ ಮಾಡ್ಕೋಬೇಕು. ಸೊ ನೋಡ್ತಾ ಇದ್ರೆ ಆ ಒಂದು ಕಾಪರ್ ವೈಂಡಿಂಗ್ನೊಂದಿಗೆ ಒಂದು ಮೋಟ್ರಲ್ಲಿ ನಮಗೆ ಸಿಗ್ತಾ ಇದೆ. ತೌಸಂಡ್ ಟೂ ಹಂಡ್ರೆಡ್ ವ್ಯಾಟ್ಸ್ನಲ್ಲಿ ಬರ್ತಾ ಇರೋದ್ರಿಂದ ಸೂಪರ್ ಆಗಿ ಇದು ವರ್ಕ್ ಆಗುತ್ತೆ. ಇದಾದ ನಂತರ ಒಂದು ಕ್ಯಾಪ್ನ ಈ ರೀತಿ ರಿಮೂವ್ ಮಾಡಿದರೆ ಸೊ ಹತ್ತು ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಒಂದು ಬಕೆಟ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಇಲ್ಲೆಲ್ಲ ಕಲೆಕ್ಟ್ ಆಗುತ್ತೆ ಡಸ್ಟು. ನೋಡ್ತಾ ಆಲ್ರೆಡಿ ನಾವು ಆಫೀಸ್ ಕ್ಲೀನ್ ಮಾಡಿದ್ದೀವಿ, ತುಂಬ ಡಸ್ಟ್ ಇದೆ ಇದರಲ್ಲಿ. ನಾವು ಆ್ಯಕ್ಚುಲಿ ಇದನ್ನ ಆಫೀಸ್ನ ಒಂದು ಫ್ಲೋರ್ ಮ್ಯಾಟ್ನ ಕ್ಲೀನ್ ಮಾಡೋಕ್ಕೆ ಅಂತ ಪರ್ಚೇಸ್ ಮಾಡಿದ್ದು. ಸೊ ಜಸ್ಟ್ ಈ ರೀತಿಯಾಗಿ ಇದನ್ನ ಹಾಕ್ಕೊಂಡು ಇದನ್ನ ನೀವು ಈ ರೀತಿಯಾಗಿ ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಕ್ಲೋಸ್ ಮಾಡ್ಕೊಂಡ ನಂತರ ಜಸ್ಟ್ ಒಂದು ಈ ಕಡೆ ಭಾಗದಲ್ಲಿ, ಕೆಳಗಡೆ ಭಾಗದಲ್ಲಿ ನಿಮಗೆ ಸೆಕ್ಷನ್ ಬೇಕೋ ಬೇಕಾಗಿತ್ತು ಅಂತಂದರೆ ಇದು ಕೆಳಗಡೆ ಕನೆಕ್ಟ್ ಮಾಡ್ಕೋಬೇಕು. ಬ್ಲೋವರ್ ಬೇಕು ಅಂತಂದರೆ ಇಲ್ಲಿ ಮೇಲ್ಗಡೆ ಕನೆಕ್ಟ್ ಮಾಡ್ಕೋಬೇಕು. ಎರಡು ಕಡೆ ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಹಾಗಾದರೆ ಬನ್ನಿ, ಇದನ್ನ ಯಾವ ರೀತಿ ಯೂಸ್ ಮಾಡೋದಂತ ನಾನು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಬಿಡ್ತೀನಿ. ನಮ್ಮ ಆಫೀಸಲ್ಲಿ ಒಂದು ಹೊಸದಾಗಿ ಫ್ಲೋರ್ ಹಾಕಿ ಫ್ಲೋರ್ ಮ್ಯಾಟ್ ಹಾಕ್ಸಿದ್ದೀವಿ. ತುಂಬ ಒಂದು ಧೂಳು ಸಹಿತ ಕೂತ್ಕೊಂಡಿದೆ. ಒಂದು ನೀಟಾಗಿ ಇದನ್ನ ಕ್ಲೀನ್ ಮಾಡ್ಕೊಂಡು ಬರೋಣ. ಸೊ ಇದಾದ ನಂತರ ಇದ್ರ ಬಗ್ಗೆ ಡೀಟೇಲ್ ಆಗಿ ಮತ್ತೆ ಮಾತಾಡೋಣ. ನೋಡಿದ್ರಲ್ಲ, ಸೂಪರ್ ಆಗಿ ಒಂದು vacuum cleaner ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇದರ ಒಂದು ವಿಶೇಷತೆ ಏನಪ್ಪಾ ಅಂತಂದರೆ ಹತ್ತು ವರ್ಷ ನಿಮಗೆ ವಾರಂಟಿ ಸಿಗ್ತಾ ಇದೆ. ಒಂದು ವರ್ಷ ಗ್ಯಾರಂಟಿ ಕೊಡ್ತಾರೆ ಮೋಟರ್ಗೆ, ಒಂಬತ್ತು ವರ್ಷ ನಿಮಗೆ ವಾರಂಟಿ ಕೊಡ್ತಾರೆ. ನಮ್ಮ ಕರ್ನಾಟಕದ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಕನ್ನಡಿಗರ ಒಂದು ಪ್ರಾಡಕ್ಟ್ ಇದು. ಸೊ ಇನ್ ಕೇಸ್ ನೀವೇನಾದರೂ ಒಂದು ಕಡಿಮೆ ಬೆಲೆಗೆ ಒಂದು vacuum cleaner ನೋಡ್ತಾ ಇದ್ದೀರಾ ಅಂತಂದರೆ, ಒಂದು ಪುಟಾಣಿ vacuum cleaner ನೋಡ್ತಾ ಇದ್ದೀರಾ ಅಂತಂದರೆ ಇದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದು ನಿಮಗೆ ಸಿಗ್ತಾ ಇದೆ. ಇದರಲ್ಲಿ ನಿಮಗೆ ಟ್ವೆಲ್ ಹಂಡ್ರೆಡ್ ವ್ಯಾಟ್ ಒಂದು ಮೋಟರ್ ಬರ್ತಾ ಇದೆ, ಕಾಪರ್ ವೈಂಡಿಂಗ್ನೊಂದಿಗೆ ಬರ್ತಾ ಇದೆ. ಒಂದು ಬಕೆಟ್ ಟೈಪ್ ಇರೋದ್ರಿಂದ ಒಂದು ಬಾಡಿ ತುಂಬ ಅಂದರೆ ತುಂಬ ಗಟ್ಟಿಮುಟ್ಟಾಗಿದೆ ಆಯಿತಾ. ಸೊ ತುಂಬ ಕಾಂಪ್ಯಾಕ್ಟ್ ಡಿಸೈನಲ್ಲಿ ರೆಡಿ ಮಾಡಿದ್ದಾರೆ. ಸೊ ಈ ಬಜೆಟಲ್ಲಿ ನೀವೇನಾದರೂ ಒಂದು vacuum cleaner ನೋಡ್ತಾ ಇದ್ದೀರಾ ಅಂತಂದರೆ ನಾನು ನಿಮಗೆ ಇದನ್ನು ರೆಕಮೆಂಡ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ವಿಶೇಷವಾಗಿ ನೋಡ್ತಾ ಇದ್ರೆ ಒಂದು ಟ್ರಾನ್ಸ್ಪರೆಂಟ್ ಬ್ರಷ್ನ ಸಹಿತ ಇದ್ರ ಜೊತೆ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಈ ಟೂಲ್ನ ಸಾಮಾನ್ಯವಾಗಿ ನಾವು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರದ ಒಂದು ವ್ಯಾಕ್ಯೂಮ್, ದೊಡ್ಡ ಮಟ್ಟದ ಒಂದು vacuum cleaner ತೊಗೋತಿರ್ತೀವಲ್ಲ, ಮೂವತ್ತೈದು ಮೂವತ್ತು ಲೀಟ್ರು ಮೂವತ್ತೈದು ಲೀಟರ್ನಲ್ಲಿ ಮಾತ್ರ ಕೊಡ್ತಾರೆ. ಬಟ್ ಇದ್ರ ಜೊತೆ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ನಾನು ಟು ಟು ತ್ರೀ ಡೇಸಿಂದ ಅದನ್ನ ಯೂಸ್ ಮಾಡ್ತಾ ಇದ್ದೀನಿ, ಪರ್ಚೇಸ್ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ ಆಯಿತಾ. ಸೊ ತುಂಬ ಚೆನ್ನಾಗಿದೆ.
ಈ ಒಂದು ಬಜೆಟಲ್ಲಿ ಮತ್ತು ಟೆನ್ ಲೀಟರ್ ಒಂದು ಸೀರೀಸ್ನಲ್ಲಿ ನೀವು ನೋಡ್ತಾ ಇದ್ದೀರಾ ಅಂತಂದರೆ ಬೇರೆ ಬೇರೆ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದಾಗ ಇದೊಂದು ಬೆಟರ್ ಚಾಯ್ಸ್ ಅಂತ ನನಗನ್ಸುತ್ತೆ. ಸೊ ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡೋದಾದರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಸ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ನೇರವಾಗಿ ಅವರಿಂದ ಪರ್ಚೇಸ್ ಮಾಡ್ಬೋದು. ಇಲ್ಲ ಒಂದು ವೆಬ್ಸೈಟ್ ಥ್ರೂ ಪರ್ಚೇಸ್ ಮಾಡ್ತೀರಾ ಅಂದರೆ ಸಹಿತ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸರಿ ವಿಸಿಟ್ ಮಾಡಿ. ಆಮೇಲೆ ನೇರವಾಗಿ ತುಮಕೂರು ಒಂದು ಶೋರೂಮ್ಗಳಿಗೆ ವಿಸಿಟ್ ಮಾಡಿ ತಗೋತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಕರ್ನಾಟಕದಾದ್ಯಂತ ಇರೋ ಒಂದು ಫ್ರಾಂಚೈಸಿಗಳು ಸಹಿತ ಅವೈಲೇಬಲ್ ಇದೆ. ಎಲ್ಲ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಸಹಿತ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching, take care.